ಮಂಡ್ಯ ಜಿಲ್ಲೆ ಮಂಡ್ಯ ತಾಲೂಕಿನ ಕಾಗೇಮಂಡಿ ಗ್ರಾಮದ ಚಾರ್ವಾಕ ವೈಚಾರಿಕ ಮಹಾಮನೆ ಬೋರೆಗುಡ್ಡದಲ್ಲಿ ಚಾರ್ವಾಕ ಸಂಸ್ಥೆ ವತಿಯಿಂದ ಅಧ್ಯಕ್ಷರಾದ ಗಿರೀಶ್ ಮಾಚಳ್ಳಿರವರ ನೇತೃತ್ವದಲ್ಲಿ ದಮನಿತರ ಬಂಗಾರದ ದಿನ ಕಾರ್ಯಕ್ರಮ ಜರುಗಿತು ಈ ಕಾರ್ಯಕ್ರಮದಲ್ಲಿ ಮಂಡ್ಯ ಮೈಸೂರು ಚಾಮರಾಜನಗರ ಜಿಲ್ಲೆಯ ಶೋಷಿತ ಬಂಧುಗಳ ಪರವಾಗಿ ಕರ್ನಾಟಕ ರಾಜ್ಯ ಸರ್ಕಾರ ಲೋಕೋಪಯೋಗಿ ಸಚಿವರಾದ ಸತೀಶ್ ಜಾರಕಿಹೊಳಿ ಅವರನ್ನು ಅಭಿನಂದಿಸಲಾಯಿತು ಇದೇ ವೇಳೆ ಖ್ಯಾತ ಅಂಗಕರ್ಮಿ ಗಿರೀಶ್ ಮಾಚಳ್ಳಿ ರವರ ರಚನೆ ಮತ್ತು ನಿರ್ದೇಶನದ ಮನಸ್ಮೃತಿ ವರ್ಸಸ್ ಭಾರತ ಸಂವಿಧಾನದ ನಾಟಕ ಪ್ರದರ್ಶಿಸಲಾಯಿತು ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಕರ್ನಾಟಕ ವಿಧಾನ ಪರಿಷತ್ ಸದಸ್ಯರಾದ ಡಾ ಯತೀಂದ್ರ ಸಿದ್ದರಾಮಯ್ಯ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಶಾಸಕ ರವಿಕುಮಾರ್ ಗೌಡ ಗಣಿಗ ಅವರು ಉಪಸ್ಥಿತರಿದ್ದರು

ಈ ಶ್ರೇಷ್ಠ ಭಾರತ ಸಂವಿಧಾನದಲ್ಲಿ ಸಮಾನತೆ ಇದೆ ಸೋದರ ಅಮ್ಮ ತಾಯಿ ಭಿಕ್ಷಾ ಭಿಕ್ಷಾಟನೆ ಮಾಡಬೇಕಾಗುತ್ತೆ ಹೊರತಗಡೆ ಪ್ರಮುಖವಾಗಿ ಬದುಕುವಂತಹ ಸಂವಿಧಾನವನ್ನು ಬರೆದಿದ್ದೆ ನಿಮ್ಮ ಕಷ್ಟ ಜೀವನವನ್ನು ನಿವಾರಿಸುವ ಸುಖ ಜೀವನವನ್ನು ನೀಡುವ ಈ ಸಂವಿಧಾನವನ್ನು ಹಬ್ಬಿಕೊಳ್ಳಿ ನೂತನವಾಗಿ ಲೋಕಸಭಾ ಸದಸ್ಯರಾಗಿದ್ದಾರೆ ನಮ್ಮ ಕೂಡ ನಮ್ಮ ಕರ್ನಾಟಕ ಸರ್ಕಾರದ ಮುಖೋದ್ಯೋಗಿ ಸಚಿವರು ಸದಾ ಯಾವಾಗಲೂ ಕೂಡ ಶೋಷಣೆ ಪರವಾಗಿ ದನಿ ಎತ್ತ ಮೌಲ್ಯ ಕಂದಾಚಾರ್ಯ ವಿರುದ್ಧ ಹೋರಾಟ ಮಾಡ್ತಿರುವಂತಹ ಸರ್ಕಾರ ರಾಜಕಾರಣ ನಡೆಸ್ಕೊಂಡು ಬಂದಿರುವಂತಹ ನಮ್ಮ ಎಲ್ಲರ ನೆಚ್ಚಿನ ನಾಯಕರಾದಂತಹ ಸತೀಶ್ ಅವರು ಕೈಯಲ್ಲಿ ನಮ್ಗೆ ಇವತ್ತು ಸನ್ಮಾನ ಮಾಡಿಸಬೇಕು ಅಂತ ಹೇಳಿ ಒಂದು ಸಮಾರಂಭವನ್ನ ಏರ್ಪಡಿಸಿದ್ದಾರೆ ಈ ಒಂದು ಕಾರ್ಯಕ್ರಮಕ್ಕೆ ಸಾಹೇಬ್ರ ಜೊತೆಗೇನೆ ಈ ಭಾಗದ ನಮ್ಮ ಶಾಸಕರಾದ ಗಾಡಿಗೌ ಗಾಡಿಗೌಟ್ವೆ ಶಾಸಕರಾದ ದರ್ಶನ್ ಕೊಠಡ ಬರಕಾಗಿಲ್ಲ ಆರೋಗ್ಯ ಆದ್ರೆ ಅವರ ತಮ್ಮ ಬಂದಿದ್ದಾರೆ ಅವರು ಕೂಡ ಸನ್ಮಾನ ಮಾಡಿದ್ದಾರೆ ಮತ್ತೆ ಅದೇ ರೀತಿ ನಮ್ಮ ವರ್ಣ ಕ್ಷೇತ್ರದ ನೆನ್ನಾ ಹೋರಾಟಗಾರರು ಕರೆಕೊಂಡು ರಾಜಕೀಯ ಮಾಡಿಕೊಂಡು ಬರ್ತಿರುವಂತಹ ನಮ್ಮ ಮಹಿತ ಜವರಪ್ಪ ಅವರು ಇದ್ದಾರೆ ಮತ್ತು ಇವತ್ತು ಕಾರ್ಯಕ್ರಮದ ಮುಖ್ಯ ವಿವಾದಿಯಾದಂತಹ ಸಮಾಜದ ಒಂದು ಬದಲಾವಣೆ ತರಬೇಕು ಅಂತ ಹೇಳಿ ಮೂಲಕ ಸಮಾನತೆಯನ್ನು ತರುವಂತಹ ಪ್ರಯತ್ನ ಮಾಡ್ತಿರುವಂತಹ ಗಿರೀಶ್ ಮಾಚಳ್ಳಿ ಅವರು ಇವರೆಲ್ಲರೂ ಕೂಡ ಈ ವೇದಿಕೆಯಲ್ಲಿದ್ದಾರೆ ಇವತ್ತು ಕಾರ್ಯಕ್ರಮ ಯಶಸ್ವಿಗೊಳಿಸಿಕೊಂಡಿರುವಂತಹ ವೇದಿಕೆ ಮುಖಾಚನೆ ಇರುತ್ತೆ ಎಲ್ಲ ಮಹಿಳೆಯರು ಮನಿ ಇದ್ದೀರಿ ನಿಮ್ಮೆಲ್ಲರಿಗೂ ಕೂಡ ಹೃತ್ಪೂರ್ವವಾದ ನಮಸ್ಕಾರಗಳು ನಾ ಹೆಚ್ಚಿಗೆ ಮಾತನಾಡೋಕೆ ಹೋಗುದಿಲ್ಲ ನಾನು ಇಲ್ಲಿ ಇದ್ದು ಕಾರ್ಯಕ್ರಮ ಪೂರ್ತಿ ಹುಡುಗ ಇರಬೇಕಾಗಿತ್ತು ಆದ್ರೆ ಇವತ್ತು ನಮ್ಮ ಅಣ್ಣ ದಿವಂಗತ ರಾಕೇಶ್ ಅವರ ವಾರ್ಷಿಕ ಪುಣ್ಯ ಇದೆ ಅದಕ್ಕೆ ನಾನು ಅಲ್ಲಿಗೆ ಹೋಗ್ಬೇಕಾಗಿದೆ ಹಾಗಾಗಿ ನಾನು ದಯವಿಟ್ಟು ಹೌಸ್ ಹೋಗ್ತಾ ಇದ್ದೀನಿ ಅಂದ್ರೆ ಹೌಸ್ ಬಾಕ್ ಅಂತ ಕೇಳಿಕೊಡ್ತಾ ಈಗಾಗಲೇ ಹೇಳಿದಾಗ ಸಚಿನ್ ಬಗ್ಗೆ ನಾನು ಹೇಳಿದ್ರೆ ಅವ್ರು ಯಾವತ್ತೂ ಕೂಡ ಶೋಷಿತ ಪರವಾಗಿ ಕೆಲಸ ಮಾಡ್ಕೊಂಡು ಬರ್ತಿದ್ದಾರೆ ರಾಜಕಾರಣ ಅಂತಂದ್ರೆ ಬರೀ ಗೆದ್ದು ಅಧಿಕಾರ ಅನುಭವಿಸುವಂತದ್ದಲ್ಲ ಬಿಟ್ಟು ಬರೀ ರಸ್ತೆ ಚರಂಡಿ ಕುಡಿಯೋ ನೀರಿನ ಸೌಲಭ್ಯಗಳು ಕಲ್ಪಿಸಿಕೊಳ್ಳುವುದು ಮಾತ್ರ ಅಲ್ಲ ಅದೆಲ್ಲ ಮುಖ್ಯ ನಿಜ ಜನರ ಕೊಡಿಸ್ಬೇಕು ಅವ್ರ ಜೀವನ ಮಟ್ಟನ ಸುಧಾರಿಸಬೇಕು ಅಂತ ಕೆಲಸ ರಾಜಕಾರಣಿಗಳು ಮಾಡ್ಬೇಕು ಆದ್ರೆ ಅದ್ ಮಾತ್ರ ರಾಜಕಾರಣಿಗಳ ಒಂದು ಕೆಲಸ ಅಲ್ಲ ರಾಜಕಾರಣಿಗಳು ಒಂದು ದೂರದೃಷ್ಟಿ ಇಟ್ಕೊಂಡು ರಾಜಕಾರಣ ಮಾಡಬೇಕು ಸಮಾಜದಲ್ಲಿ ಒಂದು ಆಮೂಲ ಒಂದು ಬದಲಾವಣೆ ಸುಧಾರಣೆ ತರುವಂತ ಪ್ರಯತ್ನ ಮಾಡಬೇಕು ಅದು ಯಾವ ಅದಕ್ಕೆ ಎಲ್ಲ ರಾಷ್ಟ್ರೀಯ ಪಕ್ಷಗಳು ತಮ್ಮದೇ ಆದಂತಹ ಒಂದು ಸಿದ್ಧಾಂತ ತತ್ವ ಅನ್ನೋದು ಇರತ್ತೆ ಅಂತ ಸೈದ್ಧಾಂತಿಕ ರಾಜಕಾರಣ ಮಾಡ್ಕೊಂಡು ಬರ್ತಾರೆ ಕೆಲವೇ ಕೆಲವು ರಾಜಕಾರಣದಲ್ಲಿ ಇರೋಗುವಂತ ನಮ್ಮ ಸತೀಶ್ ಜಾರಕೋಳಿ ಸಾಹೇಬರು ಇವತ್ತು ಅಂತವ್ ಕೈಯಲ್ಲಿ ನಮ್ಮ ಗಿರೀಶ್ ಮಾಚಡಿಯವರು ವಿಚಾರ ಮಹಾಮನೆ ಸಂಸ್ಥೆಯವರು ನಮಗೆ ಅಭಿನಂದನೆ ಸಮಾರಂಭ ಇಟ್ಕೊಂಡಿದ್ದಾರೆ ಹಾಗಾಗಿ ನಾನು ಸತೀಶ್ ಜಾರಕೋಳಿ ಸಾಹೇಬರಿಗೂ ಮತ್ತು ಈ ಸಂಸ್ಥೆ ಇಬ್ಬರಿಗೂ ಕೂಡ ನಮ್ಗೆ ಧನ್ಯವಾದಗಳನ್ನ ಕೈಗಳನ್ನು ಕೂಡ ನಾವು ಅವರಿಂದ ತೆಗೆದುಕೊಳ್ಳಬೇಕು ಬಹಳ ಕಷ್ಟದ ಕೆಲಸ ಬುದ್ಧ ಕೂಡ ಈ ದೇಶ ಬಿಟ್ಟು ಹೋಗುವಂತ ಅನಿವಾರ್ಯ ಅವನು ಹೋರಾಟ ಪ್ರಾರಂಭ ಮಾಡಿದ್ರೆ ಏನಂತ ಹೋರಾಟ ಅಂದ್ರೆ ಉತ್ತಮ ಬಾರಿಗೆ ನಮಗೆಲ್ಲ ಹಕ್ಕು ಸಿಗಬೇಕಂತ ಹೋರಾಟ ಮಾಡಿದ ಮೊದಲನೇ ವ್ಯಕ್ತಿ ಮೊದಲನೇ ಸ್ಟ್ರೈಕ್ ಮಾಡಿದವರು ಯಾರಿದ್ರೆ ಬುದ್ಧ ಅವರು ಕೂಡ ಈ ದೇಶ ಬಿಟ್ಟು ಬೇರೆ ದೇಶಗಳಲ್ಲಿ ಪ್ರತ್ಯಾ ಪ್ರಾರಂಭ ಅದೇ ರೀತಿ ಬಸವಣ್ಣವರು ಕೂಡ ಹನ್ನೆರಡನೇ ಶತಮಾನದಲ್ಲಿ ಸಮಾನತೆ ಅಂತರ್ಜಾತಿ ವಿವಾಹ ಮಾಡ್ಲಿಕ್ಕೆ ಹೋಗಿ ತಮ್ಮ ಖುಷಿಯನ್ನ ಕೊಡಬೇಕಾಯ್ತು ಅಂಬೇಡ್ಕರ್ ಅವರು ಸಮಾನ ತರಲಿಕ್ಕೆ ಸಾಕಷ್ಟು ಹೋರಾಡ್ಬಾರಿಗೆ ಎಷ್ಟು ಅನ್ಯಾಯ ಅಸೂಯವಾಗಿದೆ ಸೊ ಯಾರು ಈ ರೀತಿ ಹೋರಾಡ್ತಾರೆ ಅವ್ರಿಗೆ ಬಹಳ ಕಷ್ಟ ಅವರು ಈ ಅಡ್ರೆಸ್ ಹಾಕಿದ್ರೆ ಈಗ ಅಡ್ರೆಸ್ ಹಾಕಂತೂ ಪೂಜೆ ಗೀಜೆ ನೀವು ಎಮ್ ಎಲ್ ಎ ಹಾಕ್ತೀರಿ ಮಂತ್ರಿ ಆಗ್ತೀರಿ ತಹಶೀಲ್ವಾರ್ ಮಾಡಿದ್ರೆ ಒಳ್ಳೊಳ್ಳೆ ಕಾರುಗಳು ಬಂಗಲೆ ಗಿಡಲ್ಲಿ ಆಯುಷಾರಾಮ್ ಇರಬೇಕಾಗಿತ್ತು ಸೊ ಇದನ್ನ ನೋಡಿದ್ವಿ ಕಣ್ಣಾರ ಈ ದೇಶದಲ್ಲಿ ನೋಡಿದೀವಿ ಮೊನ್ನೆ ಯು ಪಿ ಎಲ್ ಒಂದು ಘಟನೆ ಆಯಿತು ಸುಮಾರು ನೂರು ಜನ ಸತ್ರ ಅಲ್ಲಿರೋರೆಲ್ಲ ಶೋಷಿತರೆ ಶೂದ್ರರೇ ಅವನೊಬ್ಬ ಡಿಸ್ಮಿಸ್ ಆದಂತ ಒಬ್ಬ ಪೊಲೀಸ್ ಪೊಲೀಸ್ ಕಾನ್ಸ್ಟೇಬಲ್ ಅವನ ಸತ್ಸಂಗ್ ನಾವಿಲ್ಲಿ ಪ್ರವಾಸ ಸತ್ಸಂಗ್ ನೋಡ್ಲಿಕ್ಕೆ ಸುಮಾರು ಒಂದು ಲಕ್ಷಕ್ಕೆ ಜನ ಸೇರಿದ್ರು ಅವನು ಹೋದ ನಂತರ ಅದ್ಯಾಕೆ ಬೆಲೆ ಅಂದ್ರೆ ಅವ್ನಿಟ್ಟಂತ ಪಾದದ ಮಣ್ಣುಗಳನ್ನು ನಮ್ಮವರು ಮುಟ್ಟಿ ತಲೆಮೆ ಹಾಕೊಳ್ಳಿಕ್ಕೆ ಜನ ಬೆಳೆಯೋದು ಅವನೇನು ಕಾಲು ಇಟ್ಟಿದ್ದ ಪೊಲೀಸ್ ಕಾನ್ಸ್ಟೇಬಲ್ ಅವನ ಮಣ್ಣನ್ನು ಇವರು ಮುಟ್ಟಿ ತಲೆ ಮೇಲೆ ಹಾಕೊಳ್ಳಿಕ್ಕೆ ಹೋದಾಗ ಇಟ್ಟಿಲ್ಲ ಅದು ಅನ್ನೋದಾಗಿ ಮೂರು ಜನ ಸಕ್ಕರು ಅವ್ನ ಮಣ್ಣು ಹಿಡೀಲಿಕ್ಕೆ ಕಾಲಿನ ಮೂಲನ್ನ ಮುಟ್ಲಿಕ್ಕೆ ಹೋದ್ರೆ ಅವರು ನಮ್ಮವರೆಲ್ಲ ಏನ್ ತೋರಿಸಿಲ್ಲ ಸ್ಟೇಜ್ ಮೇಲೆ ಕತೆ ತೋರಿಸ್ರವರು ಬಿರಿಯಾನಿ ಬಾಟಲ್ ಎಲ್ಲ ತೋರಿಸಿರೋಲ್ಲ ಅದೇ ರೀತಿ ಅಲ್ಲೂ ಕೂಡ ಅಂತ ಇನ್ನೂ ಕೂಡ ನಮ್ಮ ಜನ ಶಿಕ್ಷಣ ಸಂವಿಧಾನ ಇಷ್ಟೆಲ್ಲ ಜಾಗೃತಿದ್ರು ಕೂಡ ನೋವು ಜನ ಸತ್ತೋದ್ರು ಎಂದೇವ್ರು ನೋಡ್ಲಿಕ್ಕೆ ಅಲ್ಲ ಅಥವಾ ಏನೋ ಪವಾ ನೋಡ್ಲಿಕ್ಕೆ ಅಲ್ಲ ಅವನ ಕಾಲಿನ ನೋಡ ನಾವು ಕಾರ್ಯರೂಪಕ್ಕೆ ತರುವಂತ ಧೀಮಂತ ವ್ಯಕ್ತಿತ್ವ ಇರ್ತಕ್ಕಂಥದ್ದು ಇಲ್ಲಿ ತತ್ವಕ್ಕೋಸ್ಕರ ಇಲ್ಲಿ ಬಂದಿದ್ದೀರಾ ಶ್ರೀಮಂತಿಕೆಗೋಸ್ಕರ ಇಲ್ಲಿ ಬಂದಿಲ್ಲ ನಾವು ತೃಣ ಮಾತ್ರದವರು ನಾವು ಏನು ಅಲ್ಲ ಅವರು ಬಹಳ ದೊಡ್ಡ ದೊಡ್ಡ ಕೆಲಸಗಳನ್ನ ಮಾಡ್ತಾ ಇದಾರೆ ಆ ವ್ಯಕ್ತಿ ವ್ಯಕ್ತಿಗಿರುವಂತ ವ್ಯಕ್ತಿತ್ವ ಮತ್ತೆ ಏನ್ ಚಿಂತನೆ ಇದೆ ಅನ್ನೋಕ್ಕೋಸ್ಕರ ಇಲ್ಲಿ ಕುದುಗುರ್ಗ ರೋಡು ಆ ರಸ್ತೆಯಲ್ಲಿ ಬಂದಿದ್ದೀನಿ ಅಂತಂದ್ರೆ ನಿಮಗೆ ಇಡೀ ನನ್ನ ಪರವಾಗಿ ಹಾಗೂ ನನ್ನ ಕನಿತ ಪರವಾಗಿ ನಿಮಗೆ ಯಾವಾಗಲೂ ಯಾವಾಗ್ಲೂ ಇರ್ತೀವಿ ದಯವಿಟ್ಟು ಮಾತಾಡಿಯೋಣ ಖಂಡಿತವಾಗಿ ತಮ್ಮ ಯಾಕಂದ್ರೆ ಸಮಯ ಇಲ್ಲ ಬಹಳ ಬೇಗ ನಾವು ಸೈನಿಕರನ್ನ ತಯಾರು ಮಾಡೋಕ್ಕೂ ಇದ್ದಕ್ಕೆ ಹೇಳಿಬೇಕಾಗಿದೆ ಅದಕ್ಕೂ ಯಾರು Thank <laughs> you.